ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶಕ್ತಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ವೀಕ್ಷಕರೇ, ಈವಾಗ karkataka rashi March ತಿಂಗ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಲ್ಲಿ ಕರ್ಕಾಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿ ಮತ್ತು ಲಗ್ನ ಮಾರ್ಚ್ ತಿಂಗಳು ಫಲಾಫಲಗಳು ಹೇಗಿದೆ, ಮಾರ್ಚ್ ತಿಂಗಳಲ್ಲಿ ಯಾರಿಗೆ ಶುಭ ಫಲಗಳು, ಯಾವ ಉದ್ಯೋಗದಲ್ಲಿ ಅಶುಭ ಫಲಗಳು, ಆರೋಗ್ಯ ದೃಷ್ಟಿಯಿಂದ ಏನೇನು ಸಮಸ್ಯೆಗಳು ಎದುರಾಗತ್ತೆ ಅನ್ನೋದನ್ನು ವಿವರವಾಗಿ ನೋಡೋಣ. ಮಾರ್ಚ್ ತಿಂಗಳು ಕರ್ಕ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಮಾರ್ಚ್ ತಿಂಗಳು ಕರ್ಕ ರಾಶಿಯವರಿಗೆ ವಿಶೇಷ ವಿಶೇಷವಾಗಿ ನೋಡಿ, ನಾನು ಪ್ರತಿ ರಾಶಿಗಳಲ್ಲಿ ನಾನು ಹೆಚ್ಚಾಗಿ ವೃತ್ತಿ ಜೀವನಗಳ ಬಗ್ಗೆ ಹೆಚ್ಚಾಗಿ ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ. ವಿಶೇಷವಾಗಿ ನೀವು ಅದನ್ನು ಗಮನದಲ್ಲಿಟ್ಟು ಕೇಳಿಸಿಕೊಳ್ಳಬೇಕು. ಯಾಕಂದರೆ ವೃತ್ತಿ ಜೀವನದಲ್ಲಿ ಏಳು ಬೀಳುಗಳು ಬರುವುದು ಸಹಜ. ಆದರೆ ಅದರ ಮುನ್ಸೂಚನೆಗಳು ದೇವರು ನಿಮಗೆ ಮುಂಚೆ ಕೊಟ್ಟಿರುತ್ತಾನೆ. ಆ ಮುನ್ಸೂಚನೆಗಳು ಹೇಗಿರುತ್ತೆ, ಯಾವ ಒಂದು ರೂಪದಲ್ಲಿ, ಯಾವುದಾದ್ರೂ ಒಂದು ಸಂದರ್ಭಗಳಲ್ಲಿ ಆ ವೃತ್ತಿಯ ಏಳು ಬೀಳುಗಳ ಒಂದು ಸೂಚನೆಗಳು ನಿಮಗೆ ಮೊದಲೇ ಸಿಕ್ಕಿರುತ್ತೆ. ಅದನ್ನು ಹೇಗೆ ನೀವು ಪರಿಹಾರ ಮಾಡಿಕೊಂಡು ಮುಂದೆ ಹೋಗಬೇಕು, ವೃತ್ತಿಯ ಜೀವನದಲ್ಲಿ ಯಾವುದೇ ರೀತಿಯಾಗಿ ಒಂದು ಮಾನಸಿಕ ಭದ್ರತೆಯನ್ನು ಇಟ್ಟುಕೊಂಡು ಯಾವುದೇ ರೀತಿ ಮಾನಸಿಕವಾಗಿ ದುರ್ಬಲವಾಗದೆ ಹೆಚ್ಚಾಗಿ ಒಂದು ಬಲವನ್ನು ತುಂಬಿಕೊಂಡು ಮುಂದೆ ಹೋಗುವುದಕ್ಕಾಗಿ ಒಂದು ಒಳ್ಳೆಯ ಪರಿಹಾರಗಳನ್ನು ನಿಮಗೆ ಸೂಚಿಸಲಾಗುತ್ತೆ. ಹೀಗಾಗಿ ಹೆಚ್ಚಾಗಿ ವೃತ್ತಿಪರವಾಗಿ ನಾನು ಒಂದು ವಿಶೇಷವಾದಂಥ ಸೂಚನೆಗಳನ್ನು ಕೊಡುತ್ತೇನೆ, ಸ್ವಲ್ಪ ಗಮನವಿಟ್ಟು ಕೇಳಿ. ಇವಾಗ ನಾನು ಹೇಳ್ತಾ ಇದ್ದಿದ್ದೆ, ವೃತ್ತಿ ಜೀವನದಲ್ಲಿ ಹತ್ತನೇ ಮನೆಯ ಗುರು ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತಾನೆ. ಹತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ ನಿಮ್ಮ ಕರ್ಕ ರಾಶಿಯವರಿಗೆ ಒಂದು ಉತ್ತಮವಾದಂಥ ಫಲಿತಾಂಶಗಳು ಇರಬಹುದು. ಈ ಮುಂಚೆ ಮಾಡಿರುವಂಥ ವೃತ್ತಿಪರ ಇದರಲ್ಲಿ ಪೆಂಡಿಂಗ್ ಬಿಲ್ಸ್ಗಳಿರ್ಬೋದು, ಯಾವ ಯಾವುದೋ ಮೂಲಗಳಿಂದ ನಿಮಗೆ ಹಣಕಾಸು ಬರುವಂಥದ್ದಾಗಿರ್ಬೋದು, ಅದು ಮುಂಚೆ ಎಲ್ಲ ಬಂದಿರೋದಿಲ್ಲ. ಬಟ್ ಈ ತಿಂಗಳಲ್ಲಿ ನಿಮಗೆಲ್ಲ ರೀತಿಯಲ್ಲಿ ಫಲಿತಾಂಶಗಳಲ್ಲಿ ರಿಸಲ್ಟ್ ಬರುವಂಥದ್ರಲ್ಲಿ ಆಲ್ಮೋಸ್ಟ್ ನಿಮಗೆ ಪಾಸಿಟಿವ್ ಆಗಿ ಬರುತ್ತೆ. ಒಂದು ಸಕಾರಾತ್ಮಕವಾದಂಥ ಫಲಿತಾಂಶಗಳನ್ನು ನೀವು ನೋಡಬಹುದು. ನಿಮ್ಮ ಅನುಭವ, ಕೆಲಸದ ದಕ್ಷತೆ ಮತ್ತು ನಿಮ್ಮ ಪ್ರಾಮಾಣಿಕತೆ ಇದು ನಿಮ್ಮ ಗುರುತಾಗಿರುತ್ತದೆ. ಕರ್ಕ ರಾಶಿಯವರು ಹೆಚ್ಚಾಗಿ ಗಮನವಿಟ್ಟು ಕೇಳಿ. ನಿಮ್ಮ ಕೆಲಸದ ಅನುಭವ, ಕೆಲಸದ ದಕ್ಷತೆ ಮತ್ತು ಕೆಲಸದಲ್ಲಿರುವಂಥ ಪ್ರಾಮಾಣಿಕತೆ ಇದು ನಿಮ್ಮ ಒಂದು ಐಡೆಂಟಿಟಿ, ಹೆಚ್ಚಿನ ಗುರುತಾಗಿರುತ್ತದೆ. ಈ ಗುರುತಿನಿಂದಲೇ ನಿಮಗೆ ವಿಶೇಷವಾದಂಥ ಸ್ಥಾನಮಾನ ಸಿಗುವಂಥ ಸಂದರ್ಭ ಈ ತಿಂಗಳಲ್ಲಿ ಇರುತ್ತೆ. ವಿಶೇಷವಾದ ಸ್ಥಾನಮಾನ, ಈ ಈ ಗುರುತನ್ನು ತೆಗೆದುಕೊಂಡು ವಿಶೇಷವಾದಂಥ ಒಂದು ಪ್ರಮೋಷನ್ ಇರ್ಬೋದು, ಅಥವಾ ನಿಮ್ಮ ವೃತ್ತಿಯಲ್ಲಿ ಒಂದು ಜಿ ಸಾಧನೆಗಳಿರ್ಬೋದು, ಇವನ್ನು ಗುರುತಿಸುವಂಥ ಸಂದರ್ಭ ಈ ತಿಂಗಳಲ್ಲಿ ಬರುತ್ತೆ. ಸಣ್ಣ ಪ್ರಮಾಣದ ವ್ಯಾಪಾರಿಗಳಿಗೆ, ಉದ್ಯಮಿಗ ಸಣ್ಣ ಪ್ರಮಾಣದ ವ್ಯಾಪಾರಿಗಳಿಂದ ಹಿಡಿದು ಬೃಹತ್ ಪ್ರಮಾಣದ ಉದ್ಯೋಗಗಳನ್ನು ಮಾಡತಕ್ಕಂಥ ಉದ್ಯಮಿಗಳಿಗೆ, ಕಾರ್ಖಾನೆಗಳನ್ನು ನಡೆಸಿರುವಂಥದ್ದು, ಆಮೇಲೆ ತಯಾರಿಕೆ ವಸ್ತುಗಳನ್ನು ತಯಾರಿಕೆ ಮಾಡುವಂಥ ಉದ್ಯಮಿಗಳಿಗಿರ್ಬೋದು, ಹೆಚ್ಚು ಲಾಭ ಗಳಿಸುವಂಥ ತಿಂಗಳಾಗಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಮಿಶ್ರ ಫಲವಾಗಿರುತ್ತೆ. ಸ್ವಲ್ಪ ಓದಿನ ಕಡೆ ಹೆಚ್ಚಾಗಿ ಗಮನವನ್ನು ಕೊಡಬೇಕಾಗುತ್ತೆ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಾಡ್ತಾ ಇರ್ತೀರ, ಹೆಚ್ಚಾಗಿ ಒಂದು ವೃತ್ತಿಪರವಾಗಿ ಪರೀಕ್ಷೆಗಳೇನಾದರೂ ಇದ್ದು ಹೆಚ್ಚು ಗಮನ ಕೊಡಬೇಕಾಗಿ ನಾನು ನಾನು ನಿಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೇನೆ. ಮತ್ತು ಐದನೇ ಮನೆಯ ಅಧಿಪತಿ ಮಂಗಳನು ಶುಕ್ರನೊಂದಿಗೆ ಏಳನೇ ಮನೆಯಲ್ಲಿರುತ್ತಾನೆ. ಇದು ಶಿಕ್ಷಕರು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವವರಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಮಂಗಳನ ದೃಷ್ಟಿಯು ಎರಡನೇ ಮನೆಗೆ ದೃಷ್ಟಿ ಇರುವುದರಿಂದ ಪ್ರೇಮ, ವಿವಾಹ, ಕೌಟುಂಬಿಕ ಸಂಬಂಧ, ಪ್ರೀತಿ, ಪ್ರಣಯ, ಪ್ರವಾಸಗಳಿಗೆ ಉತ್ತಮವಾಗಿರುತ್ತದೆ. ಇತ್ತೀಚೆಗೆ ಮದುವೆ ಆಗಿರುವಂಥವ್ರು, ಹೊಸದಾಗಿ ಮದುವೆಯಾಗಿ ಜೀವನದಲ್ಲಿ ವೃತ್ತಿಪರವಾಗಿ ಸಾರಿ ಜೀವನದಲ್ಲಿ ಒಂದು ಹೊಸ ಜೀವನವನ್ನು ಆರಂಭಿಸಿರುವಂಥ ದಂಪತಿಗಳಿಗೆ ಪ್ರವಾಸ ಕೈಗೊಳ್ಳುವಲ್ಲಿ ಒಂದು ಒಳ್ಳೆಯ ತಿಂಗಳಾಗಿರುತ್ತದೆ ಅಂತ ನಾನು ಹೇಳ್ಬೋದು. ಮತ್ತು ಈ ತಿಂಗಳು ಹೂಡಿಕೆದಾರರು ಶೇರ್ ಮಾರ್ಕೆಟ್ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಹಣ ಬಂಡವಾಳವನ್ನು ಹೂಡಿಕೆ, ಹೊಸ ಉದ್ ಬಂಡವಾಳವನ್ನು ಹೂಡಿ ಹೊಸ ಒಂದು ಉದ್ಯೋಗವನ್ನು, ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡುವುದು ಏನಾದರೂ ವಿಷಯವಾಗಿ ವಿಚಾರ ಇದ್ದರೆ ಅದನ್ನು ಮುಂದೂಡುವುದು ಒಳ್ಳೆಯದಂತ ನಾನು ಹೇಳ್ತಾ ಇದ್ದೆ. ಕರ್ಕ ರಾಶಿಯವರಿಗೆ ವಿಶೇಷವಾಗಿ ಈ ರೀತಿಯ ಯೋಜನೆಗಳಿದ್ದರೆ ಅದನ್ನು ಮುಂದೂಡಲು ನಾನು ಸೂಚನೆ ನೀಡ್ತಾ ಇದ್ದೇನೆ. ಯಾಕಂದರೆ ಅಷ್ಟು ನಿಮಗೆ ಈ ತಿಂಗಳಲ್ಲಿ ಶುಭ ಫಲ ಇರುವುದಿಲ್ಲ. ಆಮೇಲೆ ಹೆಚ್ಚಾಗಿ ನೋಡಿ, ಇನ್ನೊಂದು ಏನು ಹೇಳುವುದು, ಈ ತಿಂಗಳ ಆರಂಭದಲ್ಲಿ ಸೂರ್ಯ, ಶನಿ ಮತ್ತು ಬುಧ, ಸೂರ್ಯ ಶನಿ ಮತ್ತು ಬುಧನ ಸಂಯೋಗ ಏನಾಗುತ್ತದೆ, ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ, ಅಜೀರ್ಣ ಸಮಸ್ಯೆ ಅಂತ ಹೇಳ್ಬೋದು. ಈ ಕರ್ಕ ರಾಶಿಯವರು ಹೆಚ್ಚಾಗಿ ದ್ರವ ರೂಪದ ಪದಾರ್ಥಗಳನ್ನು ಸೇವಿಸುವುದರಿಂದ ತಮ್ಮ ಆರೋಗ್ಯಗಳಲ್ಲಿನ ವ್ಯತ್ಯಾಸಗಳನ್ನು ಬ್ಯಾಲೆನ್ಸ್ ಮಾಡಬಹುದು, ಸಮತೋಲನ ಮಾಡಬಹುದು ಅಂತ ನನ್ನೊಂದು ವಿಶೇಷ ಸೂಚನೆ. ಯಾಕಂದರೆ ಈ ರೀತಿ ಮಾಡಿದಾಗ ಏನಾಗುತ್ತೆ, ಜಂಕ್ ಫುಡ್ ಇವಾಗ ಆಚೆ ಕಡೆ ನೀವು ನೋಡ್ತಾ ಇದ್ದೀರ, ಜಂಕ್ ಫುಡ್ ಹೆಚ್ಚಾಗಿ ಸಿಗುತ್ತೆ. ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡೋದ್ರಿಂದ ಒಳ್ಳೆಯದಾಗಿರುತ್ತೆ. ಒಟ್ಟಾರೆಯಾಗಿ ಕರ್ಕ ರಾಶಿಯವರಿಗೆ ಪರಿಹಾರವನ್ನು ಹೇಳುವುದಾದರೆ, ಈ ತಿಂಗಳ ಶನಿವಾರದಂದು, ವಿಶೇಷವಾಗಿ ಶನಿವಾರದಂದು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಇವನು ಒಂದೊಂದು ವಿಶೇಷ, ಹನುಮಾನ್ ಚಾಲೀಸ ಎಲ್ಲ ರಾಶಿಯವರು ಹೆಚ್ಚಾಗಿ ಪ್ರತಿನಿತ್ಯ ಪಠನೆ ಮಾಡುವುದು ಎಲ್ಲರಿಗೂ ಶುಭ ಫಲವೇ ನೀಡುತ್ತೆ. ಈ ರಾಶಿಯವರಿಗೆ ವಿಶೇಷ ಶನಿವಾರದಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದರಿಂದ ಶುಭ ಫಲವನ್ನು ನೀವು ನೋಡಬಹುದು. ಆದರೆ ಹನುಮಾನ ಚಾಲೀಸವನ್ನು ಪ್ರತಿನಿತ್ಯ ಎರಡು ಬಾರಿ ಪಠನೆ ಮಾಡುವುದು ನಿಮಗೆ ಒಳ್ಳೆಯದಾಗತ್ತೆ. ಒಟ್ಟಾರೆಯಾಗಿ ಕರ್ಕ ರಾಶಿಯವರಿಗೆ ಈ ತಿಂಗಳು ಶುಭವಾಗಿರಲಿ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ ಹನ್ನೆರಡು ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಆಚಾರ್ಯ ಶಕ್ತಿ, ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಅಲ್ಲಿ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯುವುದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.